ಇನ್ನು ನಟ ದೇವರಾಜ್ ಅವರು ಈಗ ನಿಧನರಾಗಿದ್ದಾರೆ ಎಂಬ ಮಾಹಿತಿಗೆ ಸದ್ಯಕ್ಕೆ ಬರ್ತಾರಂಥದ್ದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಅತಿ ದೊಡ್ಡ ಸ್ಟಾರ್ ಕಲಾವಿದ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು ನಟ ದೇವರಾಜ್ ಅವ್ರನ್ನು. ಇನ್ನು ಸದ್ಯ ರಸ್ತೆ ಅಪಘಾತದಿಂದ, ಅಂದರೆ ಈಗ ಮುಂದೆ ಬರ್ತಿದ್ದ ಲಾರಿಗೆ ನೇರವಾಗಿ ಇವರ ಕಾರು ಹೊಡೆದಂಥ ಪರಿಣಾಮವಾಗಿ, ಸ್ಕಾರ್ಪಿಯೋ ಕಾರ್ ನೇರವಾಗಿ ಹೊಡೆದಂಥ ಪರಿಣಾಮವಾಗಿ ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾರಂಥದ್ದು. ಹಾಗಾದರೆ ಯಾರು ಇವರು ಅಂತ ನೋಡ್ತಾ ಬಂದರೆ ದೇವರಾಜ್ ಪಟೇಲ್ ಅವರು. ಇನ್ನು ಮೂಲತಃ ಜಾರ್ಖಂಡ್ ಅವರಾಗಿರುವಂಥ ದೇವರಾಜ್ ಪಟೇಲ್ ಅವರು ಇತ್ತೀಚೆಗೆ ಹಿಂದಿಯಲ್ಲಿ ಕೂಡ ಅಭಿನಯ ಮಾಡಿದರು. ಜೈ ಬಜರಂಗಿ ಬಲಿ ಎಂಬ ಸಿನಿಮಾದಲ್ಲಿ ಕೂಡ ಅವರು ಅಭಿನಯಿಸಿದರು. ಮತ್ತು ಸಲ್ಮಾನ್ ಖಾನ್ ಅವರ ಜೊತೆಯೂ ಕೂಡ ಅಭಿನಯಿಸ್ತಿರೋದಾಗಿ ಇತ್ತೀಚೆಗೆ ಖುಷಿಯಾಗಿ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ರು. ಇನ್ನು ಇವ್ರದೇ ಅಂತ ಯೂಟ್ಯೂಬ್ ಚಾನಲ್ ಕೂಡ ಇದೆ ದೇವರಾಜ್ ಪಟೇಲ್ ಅಂತ. ಅದರಲ್ಲಿ ಇವರ ದೇಹವನ್ನು ಉಪಯೋಗಿಸಿಕೊಂಡು ಸಾಕಷ್ಟು ಕಾಮಿಡಿಗಳನ್ನು ಕೂಡ ಮಾಡ್ತಾಯಿದ್ರು. ಇನ್ನು ಇವರ ಕಾಮಿಡಿಗಳು ನೋಡಿ ಮೆಚ್ಚಿ ಸುಮಾರು 8 ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ ಕೂಡ ಯೂಟ್ಯೂಬಲ್ಲಿ ಕೂಡ ಹೊಂದಿದ್ದಾರೆ. ಇನ್ನು ಸಿನಿಮಾ ರಂಗದಲ್ಲಿ ಒಳ್ಳೆಯ ಹೆಸರು ಮಾಡಬೇಕು ಅಂತ ಅಂದುಕೊಂಡಿದ್ದಂಥ ಈ ನಟ ಕೇವಲ 25ನೇ ವಯಸ್ಸಿಗೆ ಅಪಘಾತದಿಂದ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತ ಹೇಳ್ಬೋದು. ಇಂಥ ದೊಡ್ಡ ಕಲಾವಿದ ಇಂಥ ದುರಂತ ಮಾಡ್ಕೊಂಡಿದ್ದು ನೋವು, ಭಾಳ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಯಾಕೆಂತಂದರೆ ಇವರೇ ಕಾರು ಓಡಿಸ್ತಿದ್ರು. ಬೆಳಗ್ಗೆ ಶೂಟಿಂಗ್ ಇತ್ತು ಅಂತಂದು ಹೇಳಲಾಗಿತ್ತು. ಒಂದು ಸೀರಿಯಲ್ ಶೂಟಿಂಗಿಗೆ ಅಂತ ಹೋಗುವಂಥ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿದೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.